Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಸಾಫ್ಟಾಗಿರೋ ಅಕ್ಕಿ ಇಡ್ಲಿ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿ. ಈ ಅಕ್ಕಿ ಇಡ್ಲಿ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸು ಮತ್ತು ಸಾಫ್ಟ್ ಆಗಲಿಕ್ಕೆ ಮತ್ತು ಒಳಗಡೆ ನೀಟಾಗಿ ಸ್ಟ್ರಕ್ಚರ್ ಬರೋಕ್ಕೆ ಏನೆಲ್ಲ ಹಾಕಬೇಕು ಮತ್ತು ಅದಕ್ಕೆ ಹಾಕ್ತಕ್ಕಂಥ ಟ್ರಿಕ್ ಇಂಗ್ರೀಡಿಯೆಂಟ್ ಏನಂತ ನಿಮಗೆ ಹೇಳ್ತಿದ್ದೀನಿ. ಇದೇ ಹಿಟ್ಟಿನಿಂದ ಇಡ್ಲಿನೂ ಮಾಡ್ಬೋದು, ದೋಸೆನೂ ಮಾಡ್ಬೋದು ಮತ್ತು ಪಡ್ಡು ಕೂಡ ಮಾಡ್ಬೋದು. ಅಷ್ಟು ಈಸಿಯಾಗಿ ಈ ಇಡ್ಲಿ ಹಿಟ್ಟು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಸಾಫ್ಟಾಗಿರೋ ಅಕ್ಕಿ ಇಡ್ಲಿ ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡೋಣ. 2 ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊತಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ ನಾವು ಯಾವ ಥರ ಮೆಜರ್ಮೆಂಟ್ ತೊಗೋಬೇಕಂತ ಹೇಳ್ತಿದ್ದೀನಿ. ಇಲ್ಲಿ ಡಿಪೋ ಅಕ್ಕಿ ಅಂದರೆ ಸೊಸೈಟಿ ಅಕ್ಕಿನ 2 ಗ್ಲಾಸ್ ಆಗುವಷ್ಟು ತೊಗೊಂಡಿದ್ದೀನಿ. ಇದಕ್ಕೆ 1/4 ಕಪ್ ಆಗುವಷ್ಟು ಉದ್ದಿನಬೇಳೆ, ಅಂದರೆ 2 ಗ್ಲಾಸ್ ಅಕ್ಕಿಗೆ 1/4 ಕಪ್ ಆಗುವಷ್ಟು ಉದ್ದಿನಬೇಳೆ, 3/4 ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ತೊಗೊಳ್ಲೇಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಅವಲಕ್ಕಿ ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಅವತ್ತು ಮಾಡಿರ್ತಕ್ಕಂಥ ಅನ್ನ ಏನಾದರೂ ಉಳಿದಿದ್ರೆ ಆ ರೈಸ್ ಕೂಡ ತೊಗೋಬೋದು. ಈ ಥರ ನಾನು ಬೆಳಗ್ಗೆ ಅಕ್ಕಿನ ಮತ್ತು ಉದ್ದಿನಬೇಳೆ ಮತ್ತು ಅವಲಕ್ಕಿ ಮೂರನ್ನು ಕೂಡ ಬೆಳಗ್ಗೆನೇ ನಾನು ನೆನೆ ಹಾಕ್ಕೊಂಡಿದ್ದೆ. ಮಿನಿಮಮ್ 8 ಅವರ್ ನೆನಿಲೇಬೇಕು. ಈ ಥರ ಚೆನ್ನಾಗಿ ನೆನ್ಕೊಂಡಾದಮೇಲೆ ನೈಟೇ ಇದನ್ನು ರುಬ್ಬಿಡಬೇಕು. ಸೇಮ್ ನೀವು ದೋಸೆ ಹಿಟ್ಟಿಗೆ ಮತ್ತು ಇಡ್ಲಿ ಹಿಟ್ಟು ಯಾವ ಥರ ನೀವು ರುಬ್ಬಿಡ್ತೀರೋ ಅದೇ ಥರನೇ ಇದು ಕೂಡ ಸೇಮ್ ಪ್ರೊಸೀಜರು. ಈ ಥರ ಚೆನ್ನಾಗಿ ತೊಳ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಳ್ಳೋದ್ರಿಂದ ಇಡ್ಲಿ ನೀಟಾಗಿ ಅಂದರೆ ಕಲರ್ಫುಲ್ಲಾಗಿ ಬರುತ್ತೆ, ಅಂದರೆ ಕಲರ್ ವೈಟಾಗಿ ಬರುತ್ತೆ, ಇಲ್ಲಾಂದರೆ ಕಲರ್ ಕಡಿಮೆ ಆಗಿಬಿಡುತ್ತೆ ಇಡ್ಲಿದು. ಅದಕ್ಕೋಸ್ಕರ ನೀವು ಅಕ್ಕಿನ, ಉದ್ದಿನಬೇಳೆನ, ಅವಲಕ್ಕಿನ ನೀಟಾಗಿ ತೊಳ್ಕೊಂಡು ನೆನೆ ಹಾಕ್ಕೊಳ್ಳಿ. ನೋಡಿರಿ, 8 ಅವರ್ ನೆಂದಾದಮೇಲೆ ನಾನು ಈ ಥರ ನೈಟೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಅಂದರೆ ಸೇಮ್ ಇಡ್ಲಿ ಹಿಟ್ಟು ಯಾವ ಥರ ರುಬ್ತೀರೋ ಅದೇ ಥರ ಗ್ರೈಂಡ್ ಮಾಡ್ಕೊಳ್ಳಿ. ನೈಟೇ ನಾನು ಈ ಥರ ರುಬ್ಬಿಟ್ಕೊಂಡಿದ್ದೆ. ಬೆಳಗ್ಗೆ ಇದಕ್ಕೇ ಮಾಡೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆ ಇದಕ್ಕೆ ಸೋಡಾ ಮತ್ತು ಉಪ್ಪು ಹಾಕ್ತಿದ್ದೀನಿ. 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ ಪುಡಿ ಹಾಕಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ತಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಸೋಡಾ ಪುಡಿ ಒಂಚೂರು ಅಂದರೆ ರವೆ ಇಡ್ಲಿ ಮಾಡ್ತೀರಲ್ವ, ಅದಕ್ಕೆ ಹಾಕೋಕ್ಕಿಂತ ಸ್ವಲ್ಪ ಜಾಸ್ತಿ ಇದಕ್ಕೆ ಸೋಡಾನ ಯೂಸ್ ಮಾಡಿ. ಯಾಕಂದರೆ ಸ್ವಲ್ಪ ಸಾಫ್ಟು ಚೆನ್ನಾಗಿ ಬರುತ್ತೆ. ನೀವೇನಾದ್ರೂ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಏನಾದರೂ ಈ ಅಕ್ಕಿ ಇಡ್ಲಿ ಮಾಡೋದಾದರೆ ನೀವು ನೈಟೇ ಸೋಡಾ ಪುಡಿ ಹಾಕಿಡಬೇಕು. ಯಾಕಂದರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹಿಟ್ಟು ಉಬ್ಬಲ್ಲ ಬೇಗ. ಇದು ಚೆನ್ನಾಗಿ ಉಬ್ದಂಗೆಲ್ಲ ನಿಮಗೆ ಇಡ್ಲಿ ಸಾಫ್ಟ್ ಬರುತ್ತೆ. ಅದಕ್ಕೆ ನೀವೇನಾದರೂ ಆ 2 ಸೀಸನಲ್ಲಿ ಏನಾದ್ರೂ ನೀವು ಇಡ್ಲಿ ಅಕ್ಕಿ ಇಡ್ಲಿ ಮಾಡೋದಾದರೆ ನೈಟೇ ಸೋಡಾ ಪುಡಿ ಹಾಕಿಟ್ಬಿಡಿ. ನೀವು ಏನಾದರೂ ಸಮ್ಮರಲ್ಲಿ ಮಾಡೋದಾದರೆ ಹಾಕೋ ಅವಶ್ಯಕತೆ ಇಲ್ಲ. ಮಾಡೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಸೋಡಾ ಮತ್ತು ಉಪ್ಪು ಹಾಕಿ ಕಲಸಿಟ್ರೆ ಸಾಕು. ಈ ಥರ ಚೆನ್ನಾಗಿ ಕಲಸಿ ಒಂದು 10-15 ನಿಮಿಷ ಇಲ್ಲ ಹಾಫ್ ಆನ್ ಅವರ್ ಬಿಟ್ಬಿಟ್ರೆ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ಉಬ್ಬಿ ಬಂದಷ್ಟು ನಿಮ್ಮದು ಇಡ್ಲಿ ಸಾಫ್ಟ್ ಆಗುತ್ತೆ. ಇವಾಗ ನಾನಿಲ್ಲಿ ಇಡ್ಲಿ ಬ್ಯಾಟರ್ ರೆಡಿಯಾಗಿದೆ. ನಾನಿವಾಗ ಇಡ್ಲಿ ಪ್ಲೇಟಿಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಇದಕ್ಕೆ ಹಿಟ್ಟು ಹಾಕ್ಕೊತೀನಿ. ಕೆಲವೊಬ್ಬರು ಮನೆಯಲ್ಲಿ ಇಡ್ಲಿ ಪ್ಲೇಟಿಗೆ ಬಟ್ಟೆ ಹಾಕಿ ಮಾಡ್ತಾರೆ, ಮತ್ತು ಕವರ್ ಹಾಕಿ ಕೂಡ ಮಾಡ್ತಾರೆ. ನಾನು ಡೈರೆಕ್ಟಾಗಿ ಹಾಕ್ತಿದ್ದೀನಿ. ಈ ಥರ ಎಣ್ಣೆ ಹಚ್ಕೊಂಡು ಇದಕ್ಕೇ ನಾವು ಪ್ರಿಪೇರ್ ಮಾಡಿರ್ತಕ್ಕಂಥ ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ಳಿ. ನಾನು ಎಲ್ಲ ಇಡ್ಲಿ ಪ್ಲೇಟಿಗೂ ಇದೇ ಥರನೇ ಎಣ್ಣೆ ಹಚ್ಕೊಂಡು ಇಡ್ಲಿ ಬ್ಯಾಟರ್ನ ಹಾಕ್ಕೊತಿದ್ದೀನಿ. ನಾನು ನೀಟಾಗಿ ಹಾಕ್ಕೊಂಡಾದ್ಮೇಲೆ ನಾವು ಆಲ್ರೆಡಿ ಇಡ್ಲಿ ಪಾತ್ರೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಅದರಲ್ಲಿ ಒಂದೆರಡು ಗ್ಲಾಸ್ ನೀರು ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೆ. ಸೇಮ್ ನೀವು ರವೆ ಇಡ್ಲಿ ನಿಮ್ಮ ಮನೇಲಿ ಯಾವ ಥರ ಇಡ್ಲಿ ಮಾಡಲಿಕ್ಕೆ ನೀವು ಹಾಕಿಡ್ತೀರೋ ಅದೇ ಥರನೇ ಹಾಕಿ. ಇವಾಗ ಹಾಕಿರ್ತಕ್ಕಂಥ ಈ ಇಡ್ಲಿ ಪ್ಲೇಟ್ಗಳನ್ನ ಅದರೊಳಗೆ ಇಡಿ, ಒಂದು 10 ನಿಮಿಷ ಬಿಟ್ಬಿಡಿ. ಅದು ಹಬೆಲೆ ಈ ಥರ ಚೆನ್ನಾಗಿ ಸೇಮ್ ನಿಮ್ಮ ಮನೇಲಿ ಯಾವ ಥರ ಇಡ್ಲಿ ಮಾಡ್ತೀರೋ ಅದೇ ಥರನೇ ಸೇಮ್ ಪ್ರೋಸೆಸ್ಸು. ಇದು ಅಕ್ಕಿ ಇಡ್ಲಿ ಅಷ್ಟೇ, ಬಟ್ ತುಂಬಾ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವೂ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಕೆಲವೊಂದು ನಮ್ಮ ಮಮ್ಮಿ ಊರ ಕಡೆ ಈ ಅಕ್ಕಿ ಇಡ್ಲಿ ಮಾಡೋದೇ ಇಲ್ಲ. ಇಲ್ಲಿ ಬೆಂಗಳೂರು ಮೈಸೂರು ಕಡೆ ಅಂತೂ ರವೆ ಇಡ್ಲಿಗಿಂತ ಜಾಸ್ತಿ ಅಕ್ಕಿ ಇಡ್ಲಿನೇ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಮತ್ತು ಸಾಂಬಾರು ಜೊತೆ ಸಖತ್ ಕಾಂಬಿನೇಷನ್ ಇರುತ್ತೆ. ನಮ್ಮ ಕಡೆ ಬರೀ ದೋಸೆ ಪಡ್ಡು ಅಷ್ಟೇ ಮಾಡ್ತೀವಿ, ಬಟ್ ಈ ಥರ ಅಕ್ಕಿ ಇಡ್ಲಿ ಮಾಡಲ್ಲ. ಅಕ್ಕಿ ಇಡ್ಲಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ಮತ್ತು ಒಳಗೆ ಕೂಡ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಬಟ್ ಇದಕ್ಕೆ ಮೇನ್ ಟ್ರಿಕ್ ಏನಪ್ಪ ಅಂತಂದರೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರಬೇಕು. ಚೆನ್ನಾಗಿ ಉಬ್ಬಿ ಬಂದಿದ್ದರೆ ಮಾತ್ರ ನೀವು ಮಾಡಿರ್ತಕ್ಕಂಥ ಇಡ್ಲಿ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿ ಬಿಡುತ್ತೆ. ಹಾಗಾಗಿ ನೀವು ನಾನು ಹೇಳಿರ್ತಕ್ಕಂಥ ಟ್ರಿಕ್ಸ್ನ ಫಾಲೋಅಪ್ ಮಾಡಿ. ವಿಂಟರಲ್ಲಿ ಮಾಡಿದರೆ ನೈಟೇ ಸೋಡಾ ಪುಡಿ ಹಾಕ್ಬಿಡಿ, ಸಮ್ಮರಲ್ಲಿ ಮಾಡಿದರೆ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಸೋಡಾ ಉಪ್ಪು ಹಾಕ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನೀವು ಮಾಡಿರ್ತಕ್ಕಂಥ ಇಡ್ಲಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ನೀವು ವಿಡಿಯೋದು ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ಕ್ಲಿಕ್ ಮಾಡಿ ನಾನು ಹಾಕಿರ್ತಕ್ಕಂಥ ವೀಡಿಯೋನ ವಾಚ್ ಮಾಡಿ.